ರಾಷ್ಟ್ರೀಯ ಸಂತ ಕವಿ ಕನಕದಾಸ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಬೆಳಗಾವಿಯ ಸಂಗೊಳ್ಳಿ ರಾಯಣ್ಣ ಪ್ರಥಮ ದರ್ಜೆ ಮಹಾವಿದ್ಯಾಲಯದಲ್ಲಿ ನಿನ್ನೆ ಕನಕದಾಸ ಮತ್ತು ತತ್ವ ಪದಕಾರರ ಅಧ್ಯಯನ ಮುನ್ನೋಟ ಕಾರ್ಯಕ್ರಮ ಜರುಗಿತು.
ಇಂಟಿಗ್ರಿಟಿಯನ್ನು ಮತ್ತೆ ಮತ್ತೆ ಕಾಪಾಡಬೇಕಾಗಿದ್ದು ನಮ್ಮಲ್ಲಿ ಒಂದು ಇಂಟಿಗ್ರಿಟಿ ಅಂತ
ಈ ವೇಳೆ ವಿದ್ವಾಂಸರಾದ ಎಸ್ಎಂ ಗಂಗಾಧರಯ್ಯ, ತತ್ವಪದಗಳು ಕಣ್ಮರೆಯಾಗುತ್ತಿದ್ದು, ಅವುಗಳ ಕುರಿತು ಅಧ್ಯಯನ ನಡೆಸಿ ಒಂದು ಕೋಶ ಹೊರತರುವ ಅಗತ್ಯವಿದೆ ಎಂದರು.
ಒಂದು ಆಧ್ಯಾತ್ಮಿಕ ತಿಳುವಳಿಕೆ ಹಿನ್ನೆಲೆಯಲ್ಲಿ ಇದನ್ನು ಹೇಳ್ತಾ ಬಂದರು. ಹಾಗೆ ನೋಡಿದ್ರೆ ನಮ್ಮ ಕನಕದಾಸರು ಕನ್ನಡದಲ್ಲಿ ಬಹಳ ದೊಡ್ಡ ಶ್ರೇಷ್ಠ ಲೇಖಕರು. ಯಾಕೆ ಅಂತಂದ್ರೆ ಅವರ ಸಾಂಗತ್ಯ ಮತ್ತೆ ಷಟ್ಪದಿ, ಹಾಗೆ ಕೀರ್ತನೆಗಳು, ಹೀಗೆ ಮೂರ್ನಾಲ್ಕು ಪ್ರಕಾರಗಳಲ್ಲಿ ಪ್ರಕಾರ ಕಥನಗಳಾಗಬೇಕು ಆ ಹಿನ್ನೆಲೆಯಲ್ಲಿ.
ಕೀರ್ತನೆಗಳ ಸಂಗ್ರಹಿಸಿ ಸಣ್ಣ ಸಣ್ಣ ಅದಕ್ಕೊಂದು
ವೈಬಿ ಇಮ್ಮಡಿ, ತತ್ವಪದಕಾರರು ಪ್ರಾದೇಶಿಕವಾಗಿ ಅಧ್ಯಯನದಿಂದ ಹೊರಗುಳಿದಿದ್ದು, ಅವರಿಗೆ ಆದ್ಯತೆ ನೀಡುವುದು ಅಗತ್ಯವಾಗಿದೆ ಎಂದು ತಿಳಿಸಿದರು.
ಕೆಲಸ ಮಾಡಿದವರು ಪಾರಿಭಾಷಿಕ ಪದಗಳು ಬರ್ತಾವಲ್ಲ, ಇಡೀ ಇಲ್ಲ ತತ್ವ ಪದ ಅರ್ಥ ಆಗಂಗಿಲ್ಲ ನಮಗೆ. ನಾವು ಸುಮ್ಮನೆ ವಾಚ್ಯವಾಗಿ ಅರ್ಥ ಹೇಳ್ತಿರ್ತೀವಿ. ಕಳಬೇಡ ಕೊಲಬೇಡ ವಚನ ಐತಲ್ಲ, ಅದು ಅರ್ಥನೇ ಬೇರೆ ಐತಿ, ನಾವು ವಾಚ್ಯವಾಗಿ ಗ್ರಹಿಸೋದು ಬೇರೆ ಐತಿ. ಹಂಗ ತತ್ವ ಪದದ ಒಂದು ಪಾರಿಭಾಷಿಕ ಪದ ಕೋಶ ಬೇಕನ್ಸ್ತದೆ, ಬಹಳ ಇಂಪಾರ್ಟೆಂಟ್ ಅದು ನನಗೆ ಅನ್ಸುತ್ತೆ.
ಹೆಚ್ಚಿನ ಜವಾಬ್ದಾರಿಯನ್ನು ಹೊರಿಸಿದೆ.
ದೂರದರ್ಶನದೊಂದಿಗೆ ರಾಷ್ಟ್ರೀಯ ಸಂತಕವಿ ಕನಕದಾಸ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ಅಧ್ಯಕ್ಷ ಕಾತಾ ಚಿಕ್ಕಣ್ಣ, ಕನಕದಾಸರು ಸೇರಿದಂತೆ ಹಲವು ತತ್ವ ಪದಕಾರರ ಕುರಿತು ಅಧ್ಯಯನ ಮತ್ತು ತತ್ವಪದ ಸಾಹಿತ್ಯ, ಭಕ್ತಿ ಚಳವಳಿ, ಕೀರ್ತನಕಾರರ ತೌಲನಿಕ ಅಧ್ಯಯನ ಕುರಿತು ಯೋಜನೆ ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ಸ್ಥಳೀಯ ವಿದ್ವಾಂಸರ ಸಲಹೆ ಸೂಚನೆ ಪಡೆಯಲಾಗುತ್ತಿದೆ ಎಂದರು.
ಹೀಗಾಗಿ ಇದರ ಬಗ್ಗೆ ಇದು ವ್ಯಾಪಕವಾದ ಕೆಲಸ ಅನ್ನುವಂಥ ಅರಿವು ನಮಗಿದೆ. ಹಾಗಾಗಿ ನಾವು ಸ್ಥಳೀಯವಾಗಿ ಹೋಗಿ ಅಲ್ಲಿಯ ವಿದ್ವಾಂಸರನ್ನ ಕಲೆ ಹಾಕಿ ಅವರ ಅಭಿಪ್ರಾಯವನ್ನು ಪಡೆಯೋದು ಅಂತ ಹೇಳಿ.